ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಸ್ವಾಗತವನ್ನ ಇವತ್ತು ನಾವು ಅಕ್ಕ ರತ್ನಕ್ಕನ ಮನೆಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನಮ್ಮ ಸಾಹಿತ್ಯ ಪರಿಷತ್ನ ಪರವಾಗಿ ತುಂಬ ಕೋರ್ತಾ ಇದ್ದೀವಿ.
ರಾಯಬಾಗ್ ತಾಲೂಕಾ ಮಟ್ಟದ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕ ಹಾಗೂ ರಾಯಬಾಗ್ನ ಎಲ್ಲ ಕನ್ನಡ ಪರ ಸಂಘಟನೆ ಜೊತೆಗೆ ಎಲ್ಲ ಸಂಘಟನೆ ಸೇರಿ ಎಲ್ಲರೂ ಕೂಡ ಅದ್ಧೂರಿಯಾಗಿ ನಾವು ಆಚ ಆಚರಿಸಲಿಕ್ಕೆ ನಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದೇವೆ, ಮಾಡಿಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಐತಿಹಾಸಿಕ ಅನ್ನುವ ರೀತಿಯಲ್ಲಿ ಎಂಟನೇ ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಸರ್ವಾಧ್ಯಕ್ಷರನ್ನು, ನಮ್ಮ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರನ್ನು ಕವಯತ್ರಿ ಆಮೇಲೆ ಮಹಿಳಾ ಕವಯತ್ರಿಯನ್ನು ಆಯ್ಕೆ ಮಾಡಿದ್ದು ನಾನು ಕನ್ನಡ ಸಾಹಿತ್ಯ ಪರಿಷತ್ಗೆ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನವರು ಅದನ್ನು ಆಯ್ಕೆ ಮಾಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿ ತಮ್ಮೊಟ್ಟಿಗೆ ಬಂದು ಅಂತ ಒಬ್ಬ ಬಾಗೇನಾಡಿನಲ್ಲಿ ಸಾಹಿತ್ಯ ಕೃಷಿಯನ್ನು ಮಾಡಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ನೀಡುವ ಜೊತೆಗೆ ಕನ್ನಡ ಬೆಳಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ರತ್ನಕ್ಕ ಬಾಳಪ್ಪನವರವರಿಗೆ ನಾವೆಲ್ಲರೂ ಕೂಡ ಇವತ್ತು ಸದರಿ ಕಾರ್ಯಕ್ರಮಕ್ಕೆ ನಾವು ಅವರನ್ನು ಆಹ್ವಾನಿಸುತ್ತಾ ಜರುಗಿಸ್ತಕ್ಕಂಥ ಶಕ್ತಿ ಆ ಭಗವಂತ ನಮ್ಮೆಲ್ಲರಿಗೂ ಸಾಹಿತ್ಯ ಕನ್ನಡ ಸಾಹಿತ್ಯ ಪರಿಷತ್ಗೆ ಹಾಗೂ ತಾಲೂಕು ಆಡಳಿತಕ್ಕೆ ಹಾಗೂ ಎಲ್ಲ ಸಂಘಟಕರಿಗೆ ಆ ಭಗವಂತ ಕರುಣಿಸಲಿ. ಈ ಕಾರ್ಯಕ್ರಮ ಒಂದು ಎಲ್ಲ ತಾಲೂಕುಗಳಿಗೆ ಮಾದರಿ ಕಾರ್ಯಕ್ರಮ ಆಗಲಿ ಅಂತ ಆಶಿಸುತ್ತಾ ನಾವೆಲ್ಲರೂ ಕೂಡ ಮಾನ್ಯ ಮೇಡಮ್ ಅವರನ್ನು ಸ್ವಾಗತಿಸೋಣ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನುಡಿ ಸಿಂಹಾಸನದ ಒಡತಿ ಅವರಿಗೆ ಅಧಿಕೃತವಾಗಿ ಆಹ್ವಾನ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ವಿರಾಜಮಾನರಾಗಿರುವ ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರು ಆಗಿರುವ ದಂಡಾಧಿಕಾರಿಗಳಾದ ಸನ್ಮಾನ್ಯ ಸುರೇಶ್ ಮುಂಜೆ ಸರ್ ಅವರಲ್ಲಿ, ಶ್ರೀಯುತ ಬಾಬುರಾವ್ ನುಡನಿ ಸರ್ ಅವರಲ್ಲಿ, ಮಾತೆಯರಲ್ಲಿ, ತಮ್ಮೆಲ್ಲ ತಮ್ಮೆಲ್ಲರಲ್ಲಿ ಅನಂತ ಶರಣು ಶರಣಾರ್ಥಿಗಳು. ಇವತ್ತು ನಡೆಸ್ತಾ ಇದ್ದೇವೆ ಈ ನುಡಿ ಹಬ್ಬ. ಈ ಒಂದು ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ರತ್ನ ಬಾಳಪ್ಪನವರವರು, ಮಾನ್ಯ ಮುಂಜೆ ಸಾಹೇಬರು ಹೇಳಿದಂತೆ ನಮ್ಮ ರಾಯಬಾಗ್ ತಾಲೂಕಿನ ನಿಜವಾದ ವೀರ ಕನ್ನಡತಿ, ಮಹಿಳಾ ಸಾಹಿತಿ, ನುಡಿ ಸಿಂಹಾಸನದ ಒಡತಿ ರತ್ನ ಬಾಳಪ್ಪನವರವರಿಗೆ ನಾನು ಮತ್ತೊಮ್ಮೆ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಒಂದು ಸಾರಥ್ಯದೊಳಗ, ಅವರ ಒಂದು ಮಾರ್ಗದರ್ಶನದೊಳಗ ಈ ಎಂಟನೆಯ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ, ಬಹುಶಃ ಗುರೂಜಿಯವರೇ, ನಾನು ನಾನು ವಿಚಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ನೂರಾರು ವಿದ್ಯಾರ್ಥಿಗಳಿಗೆ ಜ್ಞಾನದ ಬೆಳಕನ್ನು ನೀಡಿರ್ತಕ್ಕಂಥವ್ರು. ಒಂದು ಇದು ರಾಯಬಾಗ್ ಪಟ್ಟಣದಲ್ಲಿ ನಡೀತಿರುವಂಥದ್ದು ಒಂದು ಐತಿಹಾಸಿಕವಾದಂಥ ದಾಖಲೆಯಾದರೆ, ಒಬ್ಬ ಮಹಿಳಾ ಸಾಹಿತಿಯನ್ನು ಸರ್ವಾಧ್ಯಕ್ಷ ಮಾಡಿದ್ದು ಅವರು ನಮ್ಮ ರಾಯಬಾಗ್ ತಾಲೂಕಿನ ಜಯದೇವಿ ತಾಯಿ ಲಿಗಾಡೆ ಅಂತ ಹೇಳ್ಬಿಟ್ಟು ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಸರ್ವಾಧ್ಯಕ್ಷರು ಜಯದೇವಿ ತಾಯಿ ಲೆಗಡೆ ಅವರು.
ಮಹಿಳಾ.
ನಮ್ಮ ರಾಯಬಾಗ ತಾಲೂಕಿನೊಳಗ ಮೊತ್ತ ಮೊದಲ ಸರ್ವಾಧ್ಯಕ್ಷೆ ಆಗಿರ್ತಕ್ಕಂಥ ಮಹಿಳಾ ಸಾಹಿತಿ ಡಾಕ್ಟರ್ ರತ್ನ ಬಾಳಪ್ಪನವರವರು, ಅವರ ಒಂದು ಸರ್ವಾಧ್ಯಕ್ಷತೆಯಲ್ಲಿ ಇದು ಕಾರ್ಯಕ್ರಮ ಸಂಪನ್ನಗೊಳ್ಳುತ್ತದೆ ಅನ್ನುವಂಥ ವಿಶ್ವಾಸ ಇದೆ. ಬಹುಶಃ ನಮ್ಮ ಪತ್ರಕರ್ತ ಮಿತ್ರರು ಇದ್ದಾರೆ. ಬಹುಶಃ ಒಂದು ಒಂದು ಸಣ್ಣ ಅಮೃತದ ಬಿಂದುಗಳು, ಅಂದ್ರೆ ಕನ್ನಡ ಅಮೃತವನ್ನ ನಾವು ಎಲ್ಲ ಸವಿಲಾರ್ತಿ ಕಲಾವಿದರು ಅವರ ಮಾರ್ಗದರ್ಶನದೊಳಗ ಇಡೀ ಕಾರ್ಯಕ್ರಮವನ್ನ ನಾವು ಯಶಸ್ವಿಗೊಳಿಸ್ತೀವಿ ಅನ್ನುವಂಥ ವಿಶ್ವಾಸ ಇದೆ. ಆ ನಿಟ್ಟಿನೊಳಗ ಇವತ್ತು ಅವರನ್ನು ಅಧಿಕೃತವಾಗಿ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಕ್ಕಂಥ ಈ ಶುಭ ಗಳಿಗೆಗೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಕೂಡಿ ಯಶಸ್ವಿಗೊಳಿಸೋಣ ಅನ್ನುವಂಥ ಮಾತನ್ನ ಹೇಳಿ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಜಯವಾಗಲಿ. ನಮಸ್ಕಾರ.
ಸರ್ ಹಿಂದಾಗರ್ ಮೇಡಮ್, ಕಬ್ಬು ಮೇಡಮ್, ಇನ್ನಷ್ಟು ಹಿಂದೆ ಸರ್, ಇನ್ನಷ್ಟು ಹಿಂದೆ ಸರ್, ಹಿಂದೆ ಸರ್ ಹೇಳಿ.
ಹಾಗೂ ಸನ್ಮಾನವನ್ನ ಸ್ವೀಕರಿಸಿದ ನಡೋಣಿ ದಂಪತಿಗಳಿಗೂ ಜ ಜೋರಾದ ಚಪ್ಪಾಳೆಗಳ ಮೂಲಕ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್.
ನಮ್ಮ ಅಪ್ಪಟ ಕನ್ನಡ ಪ್ರೇಮಿಗಳಾಗಿರ್ತಕ್ಕಂಥ ಶ್ರೇಷ್ಠ ಅಧಿಕಾರಿಗಳಾಗಿರ್ತಕ್ಕಂಥ ತಹಸೀಲ್ದಾರ್ ಸಾಹೇಬರಾದ ಶ್ರೀ ಎಸ್ ಆರ್ ಮುಂಜೆ ಸರ್ ಅವರಿಗೆ ಈಗ
ನಿಂದ ಬಿಡು, ಬ್ಯಾಡ ಬೇಡ, ನಿಂದ ಬಿಡು, ನಿಲ್ ಸರ್, ನೀರು.
ಬಾಳಪ್ಪನವ್ರ ಸರ್ ಹಾಗೂ ಪ್ರಭಾಕರ್ ಸರ್ ಅವರು ಸನ್ಮಾನವನ್ನ ನೀಡ್ತಾ ಇದ್ದಾರೆ. ಸನ್ಮಾನವನ್ನ ಸ್ವೀಕರಿಸಿದ ಮುಂಜೆ ಸರ್ ಅವರಿಗೂ, ಸನ್ಮಾನವನ್ನ ನೀಡಿದ ನಮ್ಮ ಬಾಳಪ್ಪನವ್ರ ಸರ್, ಬಾಳಪ್ಪನವ್ರ ಮೇಡಮ್ ಅವರಿಗೂ ಹಾಗೂ ನಮ್ಮೆಲ್ಲರ ನೆಚ್ಚಿನ ಸಾಹಿತ್ಯದ ರತ್ನ ಎಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಡಾಕ್ಟರ್ ರತ್ನ ಬಾಳಪ್ಪನವರವರಿಗೆ ನಮ್ಮ ಸಾಹಿತ್ಯ ಪರಿಷತ್ ವತಿಯಿಂದ ಈಗ ಆಹ್ವಾನವನ್ನ ಮಾಡುವಂತ ಒಂದು ಕಾರ್ಯಕ್ರಮ. ಈ ಸಮಾರಂಭದ ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಕ್ರಿಯಾಶೀಲರು ಹಾಗೂ ಕಣಕಣದಲ್ಲಿಯೂ ಕನ್ನಡವನ್ನ ಬಳಸಿಕೊಂಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಎಸ್ ಆರ್ ಮುಂಜೆ ಸರ್ ಅವರಿಗೂ, ಕ್ರಿಯಾಶೀಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದ ರವೀಂದ್ರ ಪಾಟೀಲ್ ಅವರಿಗೂ ಹಾಗೂ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ಬಾಬುರಾವ್ ನಡೋಣಿ ಹಾಗೂ ಅವರ ದಂಪತಿಗಳಿಗೂ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾತೋಶ್ರೀಯವರಿಗೂ, ಪತ್ರಕರ್ತ ಮಿತ್ರರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ರತ್ನಾಕ ಬಾಳಪ್ಪ ಅವರ ಬಾಳಪ್ಪನವರವರ ದಂಪತಿಗಳಿಗೂ ಕೂಡ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ತಮಗೆಲ್ಲ ಶರಣು ಶರಣ.